ಹಾಯ್ ಗೆಳೆಯರೇ, ನಾನು ಪಂಕಜ್. ಇವಾಗ ತಾನೇ ಡಿಗ್ರಿ ಮುಗಿಸಿದ್ದೇನೆ. ನಾನು ದುಡಿಯೋದಕ್ಕೆ ಅಂತ ಮಂಗಳೂರಿಗೆ ಬಂದಿದ್ದೇನೆ. ನಾನು ಇಲ್ಲಿ ಹಾಸ್ಪಿಟಲ್ ಒಂದರಲ್ಲಿ ಕೆಲಸಕ್ಕೆ ಇದ್ದು ಕೆಲಸಕ್ಕೆ ಸೇರಿದ ದಿನದಿಂದಲೇ ಬೇಜಾರಾಗಿತ್ತು. ಯಾಕಂದರೆ ಕಾಲೇಜು ಲೈಫ್ ಹೇಳೋಕೆ ಬಹಳ ಚಂದ. ಆದರೆ ಇವಾಗ ದುಡಿಯೋದಕ್ಕೆ ಬಂದ ಮೇಲೆ ಎಲ್ಲವೂ ಮಾಯವಾಗಿತ್ತು. ಅಲ್ಲದೆ ಆಸ್ಪತ್ರೆಯಲ್ಲೂ ಕೂಡ ಯಾವುದೇ ಸುಂದರವಾಗಿರುವ ಹುಡುಗಿಯರು ಇರಲಿಲ್ಲ. ದಿನಗಳು ಬರಡಾಗಿ ಕಳೆಯುತ್ತಿದ್ದವು. ಹೀಗಿರುವಾಗ ಒಂದು ದಿನ ನಡೆದ ಘಟನೆ ಬಗ್ಗೆ ನಿಮಗೆ ಹೇಳ್ತೀನಿ. ನಾನು ವಾರ್ಡ್ನಿಂದ ಹೊರಗೆ ಬರುವಾಗ ಒಬ್ಬರು ಬಂದು ಪಂಕಜ್ ಎಂದರೆ ನೀನೇನಾ ಎಂದು ಕೇಳಿದರು. ನಾನು ಹೌದು ಎಂದೆ. ಆಗ ಅವರು ನಾನು ಹೊಸದಾಗಿ ಕೆಲಸಕ್ಕೆ ಸೇರಿದ್ದೇನೆ, ನನಗೆ ನಿಮ್ಮ ಜೊತೆಗೆ ಇದ್ದು ಎಲ್ಲಾ ಕಲಿತುಕೋ ಎಂದು ಹೇಳಿದರು. ನಾನು ಸರಿ ಎಂದೆ. ಆಮೇಲೆ ಅವರಿಗೆ ಎಲ್ಲ ಕಾರ್ಯಗಳನ್ನು ವಿವರಿಸಿದೆ. ಅವರಿಗೆ ಕೂರಿಸಿಕೊಂಡು ಎಷ್ಟು ವಾರ್ಡ್ ಇವೆ, ಎಷ್ಟು ಬಾತ್ರೂಮ್ ಇವೆ, ಅದು ಪ್ರತಿದಿನ ಸ್ವಚ್ಛ ಮಾಡಬೇಕು ಎಂದೆಲ್ಲ ತಿಳಿಸಿದೆ. ಅವತ್ತು ಅವರಿಗೆ ಕೊನೆಯ ಮಹಡಿಯಲ್ಲಿ ಸ್ಪೆಷಲ್ ಪೇಷಂಟ್ ರೂಮ್ ಸ್ವಚ್ಛಗೊಳಿಸಲು ಹೇಳಿದೆ. ಅವರು ಅದನ್ನು ನೋಡಿಲ್ಲ, ತೋರಿಸಿ ಎಂದು ಕೇಳಿದರು. ನಾನು ಸರಿ ಎಂದು ಹೇಳಿ ಕರೆದುಕೊಂಡು ಹೋದೆ. ನಾನು ಕಸಗುಡಿಸುತ್ತಿದ್ದರೆ ಅವರು ಬಾತ್ರೂಮ್ ತೊಳೆಯುವುದಕ್ಕೆ ಶುರು ಮಾಡಿದರು. ನಾನು ಗಮನಿಸುತ್ತಿದ್ದೆನು. ಹೀಗೆ ಕಸಗುಡಿಸುವಾಗ ನೋಡಿದರೆ ಅವರು ಸೀರೆಯನ್ನು ಮೇಲೆತ್ತಿ ಕಟ್ಟಿ ಬಾತ್ರೂಮ್ ಸ್ವಚ್ಛ ಮಾಡುತ್ತಿದ್ದರು. ಅದನ್ನು ನೋಡಿ ನನಗೆ ಏನೋ ಕರೆಂಟ್ ಹೊಡೆದಂತೆ ಭಾಸವಾಯಿತು. ಮನಸ್ಸಿನಲ್ಲಿ ಒಂಥರ ಎದ್ದಿತು. ಅವರು ಬಾತ್ರೂಮ್ ತೊಳೆಯುವ ವೇಳೆಗೆ ನಾನು ಕಸಗುಡಿಸಿದೆ. ಆಮೇಲೆ ನಾನು ಕೆಳಗೆ ಬಂದು ಕೂತಿದ್ದೆ. ಆಗ ನನ್ನ ಮನಸ್ಸಲ್ಲಿ ಅದೇನೋ ಯೋಚನೆ ಶುರುವಾಯಿತು. ಅವರ ನೆನಪು ಕಾಡತೊಡಗಿತು. ಏಕೆಂದರೆ ಕಾಲೇಜಲ್ಲೂ ನಾನು ಏನೂ ಮಾಡಿರಲಿಲ್ಲ. ನನ್ನ ಕಡೆ ಮುಖ ಮಾಡಿದ ಹುಡುಗಿ ಯಾರೂ ಇರಲಿಲ್ಲ. ಮೊದಲ ಬಾರಿಗೆ ಅಂತ ಒಂದು ಭಾವನೆ. ಹೀಗೆಯೇ ನಮ್ಮ ಪರಿಚಯ ನಾಲ್ಕೈದು ತಿಂಗಳು ಮುಂದುವರಿಯಿತು. ಅವಳ ಹೆಸರು ಸಹನಾ. ಇವಳನ್ನು ಅವರ ಮನೆಯಲ್ಲಿ ಒಬ್ಬ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದರು. ಮದುವೆಯಾದ ಬಳಿಕ ಎಲ್ಲವೂ ಸರಿಹೋಗುತ್ತೆ ಎಂದು ಭಾವಿಸಿದ್ದ. ಆದರೆ ವಿಧಿ ಬೇರೆ ನಿರ್ಧರಿಸಿತು. ಮದುವೆಯಾಗಿ ಎಷ್ಟೋ ವರ್ಷಗಳಾದರೂ ಸಹ ಅವರ ಕಷ್ಟ ಕೊನೆಯಾಗಿರಲಿಲ್ಲ. ಇದಕ್ಕೆಲ್ಲ ಕಾರಣ ಅವರ ಗಂಡ. ಮದುವೆಯಾದ ಬಳಿಕ ಕುಡಿತದ ಚಟಕ್ಕೆ ದಾಸನಾಗಿದ್ದ. ಮನೆ ಜೀವನ ಹಾಳಾಗಿತ್ತು. ಮದುವೆಯಾದ ಹೊಸತರಲ್ಲಿ ಅವನು ಕೂಡ ಚೆನ್ನಾಗಿ ಇದ್ದ, ಎಲ್ಲರಂತೆ ಪ್ರೀತಿಯನ್ನು ತೋರಿಸುತ್ತಿದ್ದ. ಕೊನೆಗೆ ಇಬ್ಬರು ಮಕ್ಕಳು ಕೂಡ ಜನಿಸಿದ್ದರು. ಮನೆಯಲ್ಲೊಂದು ಆಶೆ ತೋರುತ್ತಿದ್ದರೂ ಸಮಸ್ಯೆಗಳು ಮೂಡತೊಡಗಿದವು. ಆದರೆ ಹೀಗೆ ಕೆಲವು ವರ್ಷಗಳ ಬಳಿಕ ಕೆಲಸದ ಒತ್ತಡದಿಂದ ಅವನು ಕುಡಿತ ಪ್ರಾರಂಭಿಸಿದ. ನಂತರ ಕೆಲಸ ಬಿಟ್ಟು ಮನೆಯಲ್ಲೇ ಕಾಲ ಕಳೆಯಲು ಶುರು ಮಾಡಿದ. ಸೌಖ್ಯವೇ ನಾಶವಾಯಿತು. ಸಮಸ್ಯೆಗಳು ಪ್ರಾರಂಭವಾದವು. ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾದಾಗ ಸಹನಾ ನಮ್ಮ ಆಸ್ಪತ್ರೆಗೆ ಕೆಲಸಕ್ಕೆ ಬಂದಿದ್ದರು. ಅವರನ್ನು ನೋಡಲು ರಂಬೆಯಂತೆ ಕಾಣಿಸುತ್ತಿದ್ದರು. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲರೂ ಅವರನ್ನೇ ನೋಡುತ್ತಿದ್ದರು. ಅವರ ಸೌಂದರ್ಯ ಎಲ್ಲರ ಗಮನ ಸೆಳೆಯುತ್ತಿತ್ತು. ಆದರೆ ಅವರು ಮಾತ್ರ ತಾವು ದುಡಿಯೋಕೆ ಬಂದಿದ್ದೇವೆ ಎಂಬಂತೆ ನಡೆದುಕೊಳ್ಳುತ್ತಿದ್ದರು. ಯಾರಿಗೂ ಹೆಚ್ಚಿನ ಪ್ರಾಮುಖ್ಯ ನೀಡದೆ ಕೆಲಸದಲ್ಲೇ ತಲ್ಲೀನರಾಗಿದ್ದರು. ಹೀಗೆ ಇದ್ದಾಗ ಅವರ ವ್ಯಕ್ತಿತ್ವ ಇನ್ನಷ್ಟು ಮೆಚ್ಚುಗೆಯಾಗಿತ್ತು.
ನಮ್ಮ ಆಸ್ಪತ್ರೆಯಲ್ಲಿ ನನ್ನ ಜೊತೆಗೆ ಇದ್ದ ಹರೀಶ್ ಎಂಬಾತ ಇವರ ಮೇಲೆ ಕಣ್ಣು ಹಾಕಿದ್ದ. ಅವರ ಸೌಂದರ್ಯ ಕಂಡು ಮೊದಲ ದಿನದಿಂದಲೇ ಆತ ಇವರನ್ನು ನೋಡುತ್ತಲೇ ಇದ್ದ. ಆದರೆ ಬೆಳೆದು ಬರಲಿಲ್ಲ. ಅವರಿಗೆ ಎಲ್ಲರ ಹಾಗೆ ಬೇಗ ಬಲೆಗೆ ಬೀಳುವುದಿಲ್ಲ ಎಂಬುದು ಅವನಿಗೆ ತಿಳಿದಿತ್ತು. ಹೀಗಾಗಿ ನಾವಿಬ್ಬರೂ ಎಲ್ಲಿಯಾದರೂ ಕುಳಿತು ಮಾತನಾಡುತ್ತಿದ್ದರೆ ಆತ ಮಧ್ಯೆ ಬಂದುಬಿಡುತ್ತಿದ್ದ. ಅವನು ಅವಳನ್ನು ಪಡೆಯಲು ತವಕಿಸುತ್ತಿದ್ದ. ಆದರೆ ನಾನು ಅವನಿಗೆ ತಿಳಿಯದಂತೆ ಅವರ ಮನೆಯಲ್ಲಿ ನಡೆಯುತ್ತಿದ್ದ ಸಮಸ್ಯೆಗಳ ಬಗ್ಗೆ ಕೇಳುತ್ತಿದ್ದೆ. ಸ್ವಲ್ಪ ಚೆನ್ನಾಗಿ ಮಾತನಾಡುತ್ತಿದ್ದೆ. ಹೀಗೆ ನನ್ನ ವರ್ತನೆ ನೋಡಿ ಅವರು ನನ್ನ ಬಗ್ಗೆ ಮೆಚ್ಚತೊಡಗಿದರು. ಸಂಬಂಧ ಬಲವಾಗುತ್ತಿತ್ತು. ಏಕೆಂದರೆ ಮನೆಯಲ್ಲಿ ತನ್ನವರು ಯಾರಿಲ್ಲ ಎಂಬ ಭಾವನೆ ಅವರಿಗೆ ಕಾಡುತ್ತಿತ್ತು. ನಾನು ಅವರೊಂದಿಗೆ ಮಾತನಾಡಿದಾಗ ಅವರಿಗೆ ನೆಮ್ಮದಿ ಸಿಗುತ್ತಿತ್ತು. ಅವರು ಅದು ಅರಿತು ನಿಧಾನವಾಗಿ ನನ್ನ ಸಾನ್ನಿಧ್ಯದಲ್ಲಿ ಸುಖಪಡುತ್ತಿದ್ದರು. ನನ್ನತ್ತ ಹತ್ತಿರವಾದರು. ಅಂಥ ಸಂದರ್ಭದಲ್ಲಿ ನನ್ನ ಪರಿಚಯ ಸ್ವಲ್ಪ ಆರಾಮ ನೀಡಿತು. ನನ್ನ ಜೊತೆಗೆ ಮಾತನಾಡುವುದಕ್ಕೆ ಇಷ್ಟಪಡುತ್ತಿದ್ದರು. ಹೀಗೆ ನಮ್ಮ ಪರಿಚಯ ಸ್ವಲ್ಪ ಜಾಸ್ತಿಯಾಗಿ ಸ್ನೇಹಕ್ಕೆ ತಿರುಗಿತ್ತೆ. ಹೀಗೆ ಒಂದು ದಿನ ನಾನು ರೂಮಿನಲ್ಲಿ ಅಡುಗೆ ಮಾಡುತ್ತಿದ್ದೆ. ಅವಳವರು ಸಡನ್ ಆಗಿ ನಮ್ಮ ಮನೆಗೆ ಅವರ ಮಗುವಿನ ಜೊತೆಗೆ ಬಂದರು. ನಾನು ಏನೋ ಈ ಕಡೆ ಬಂದಿದ್ದೀರಾ ಎಂದು ಕೇಳಿದೆ. ಅವರು ತರಕಾರಿ ತರೋಕೆ ಹೋಗ್ತಿದ್ದೇನೆ, ಇವತ್ತು ಗಂಡ ಕೆಲಸಕ್ಕೆ ಹೋದನೆಂದರು. ಹೀಗಾಗಿ ನಾನೇ ಮಾರ್ಕೆಟ್ಗೆ ಹೋಗ್ತಿದ್ದೇನೆ ಎಂದರು. ನಾನು ಸರಿ ಎಂದೆ. ಆಮೇಲೆ ಅವರು ಇಲ್ಲಿ ಬೇರೆ ಕೋಣೆ ಇಲ್ವಾ ಎಂದು ಕೇಳಿದರು. ನಾನು ಇಲ್ಲ, ಯಾಕೆ ಎಂದೆ. ಅವರು ಮಗು ಅಳುತ್ತಿದೆ, ಹಾಲುಣಿಸಬೇಕು ಎಂದರು. ಆಗ ನಾನು ಬಾಗಿಲು ಮುಚ್ಚಿ ಸುಮ್ಮನೆ ಮುಂದು ಮಾಡಿ ಆ ಕಡೆ ತಿರುಗಿ ಕುಳಿತು ಎಂದು ಹೇಳಿದೆ. ಅವರು ಸರಿ ಎಂದರು. ಹೀಗೆ ಅವರು ತಮ್ಮ ಕೆಲಸ ಮಾಡತೊಡಗಿದರು. ನಾನು ನೋಡಲು ಕುತೂಹಲಗೊಂಡೆ. ಅಡುಗೆ ಮಾಡುತ್ತಿದ್ದ ನನಗೆ ಅದನ್ನು ನೋಡಬೇಕು ಅನಿಸಿತ್ತು. ಒಂದೆರಡು ಸಲ ಆ ಕಡೆ ನೋಡಿದೆ. ಏನೂ ಕಣ್ಣಿಗೆ ಬೀಳಲಿಲ್ಲ. ಆಗ ನಾನು ಬಾಗಿಲಿಗೆ ನೇತು ಹಾಕಿದ್ದ ಕನ್ನಡಿ ನೋಡಿದೆ. ಅದರಲ್ಲಿ ಎಲ್ಲಾ ಕಾಣತೊಡಗಿತು. ಅದನ್ನ ನೋಡಿ ನನಗೆ ಏನೇನೋ ಎನಿಸತೊಡಗಿತು. ಕೊನೆಗೆ ಒಂದು ಸಲ ಅವರನ್ನು ಕೂರಿಸಿ ಬಾತ್ರೂಮಿಗೆ ಹೋಗಿ ಸ್ವಲ್ಪ ಸಮಾಧಾನವಾಗಿ ಬಂದೆ. ಬಳಿಕ ಅಲ್ಲೇ ನಿಂತು ಅಡುಗೆ ಮಾಡುತ್ತಾ ಇದ್ದೆ. ಅವರು ಕನ್ನಡಿ ನೋಡಿದರು. ಅದರಲ್ಲೇ ನಾನು ಅವರಿಗೆ ನೋಡುವುದಾಗಿ ಪ್ರತಿಫಲಿತವಾಗಿತ್ತು. ನಾನು ಒಮ್ಮೆ ತಡವಾಯಿತು. ಅವರು ಖಂಡಿತ ನಾನು ನೋಡುತ್ತಿದ್ದೇನೆ ಎಂದು ಅರಿತುಕೊಂಡರು. ನಾನು ತಿರುಗಿ ಮತ್ತೆ ಅಡುಗೆ ಮಾಡೋಕೆ ಶುರು ಮಾಡಿದೆ. ಮನಸ್ಸು ತಡಬಡಿಸುತ್ತಿತ್ತು. ಆಗ ಅವರು ಮಗುವನ್ನು ಮಲಗಿಸಿ ನನ್ನ ಹತ್ತಿರ ಬಂದು ನಿಂತರು. ಅವರು ಆ ದಿನ ಸುಂದರವಾಗಿ ಕಾಣುತ್ತಿದ್ದರು. ನನಗೆ ಏನೇನೋ ಎನಿಸತೊಡಗಿತು. ಅವರು ನಗುತ್ತಾ ಆವಾಗ ಏನೋ ನೋಡ್ತಿದ್ದೆ ಎಂದರು. ನಾನು ಏನಿಲ್ಲ ಎಂದೆ. ಅವರು ನನಗೆ ಎಲ್ಲ ಗೊತ್ತು, ನಾನು ನಿನ್ನ ವಯಸ್ಸು ದಾಟಿ ಬಂದಿದ್ದೇನೆ. ಇವಾಗಲೇ ಇಷ್ಟೊಂದು ಸಂಕೋಚ ಮಾಡಿಕೊಂಡರೆ ನಾಳೆ ಏನು ಮಾಡ್ತೀಯಾ ಎಂದು ಕೇಳಿದರು. ನಡುಗಿದೆನು. ನಾನು ಮಾತನಾಡೋಕೆ ತಡಬಡಾಯಿಸಿದಾಗ ಮೇಲೆ ಏರುತ್ತೀಯಾ ಎಂದು ನೇರವಾಗಿ ಕೇಳಿದರು. ನನಗೆ ಭಯವಾಯಿತು.
ಇಲ್ಲಪ್ಪ, ಹಾಗೇನಿಲ್ಲ ಎಂದೆ. ಆಗ ಅವರು ಲೋ ಏನೋ ನೀನು ಎಂದು ಕೇಳಿದರು. ನನಗೆ ಮಿಶ್ರ ಭಾವನೆ. ನಾನು ಇಲ್ಲ ಇಲ್ಲ ಎಂದೆ. ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನೆ ಹೊರಗೆ ಹೋಗೋಕೆ ನೋಡಿದೆ. ಅವರು ಅಯ್ಯೋ ಇದು ನಿನ್ನ ಮನೆ ಮಾರಾಯ, ನಾನೇ ಹೋಗ್ತೀನಿ ಬಾ, ಏನು ಮಾಡೋದಿಲ್ಲ ಎಂದರು. ನಾನು ಸರಿ ಎಂದೆ. ಹಾಗೆಯೇ ಅಡುಗೆ ಮಾಡುತ್ತಿದ್ದೆ. ಆಮೇಲೆ ಅವರು ನನ್ನ ಕೂರಿಸಿ ನಾನು ಅಡುಗೆ ಮಾಡ್ತೀನಿ, ನೀನು ಹೋಗು ಎಂದರು. ನನಗೆ ಅರ್ಥವಾಗದೆ ಸಪ್ಪೆ ಮುಖ ಮಾಡಿ ಕುಳಿತೆ. ಮನಸ್ಸು ತಡವಾಯಿತು. ಹೀಗೆ ಒಂದಿಷ್ಟು ದಿನ ಈ ಘಟನೆ ನಡೆದ ಬಳಿಕ ನಾನು ಅವರ ಬಗ್ಗೆ ಕನಸು ಕಾಣೋಕೆ ಶುರು ಮಾಡಿದ್ದೆ. ನಾನು ಅದೇನೋ ಅವಕಾಶ ಕಳೆದುಕೊಂಡೆ ಎನ್ನಿಸತೊಡಗಿತು. ನನಗೆ ಪಶ್ಚಾತ್ತಾಪ ವಾಸಿಯಾಗುತ್ತಿತ್ತು. ದಿನಕ್ಕೆ ದಿನ ಮತ್ತೆ ಯೋಚನೆ ಮಾಡುತ್ತಲೇ ಇದ್ದೆ. ಅವರು ಪ್ರತಿದಿನ ನನ್ನ ಜೊತೆ ಕಸಗೂಡಿಸುವಾಗ ಅದು ಕಾಣಿಸುತ್ತಲೇ ಇತ್ತು. ಅವರು ಏನೂ ಎನ್ನುತ್ತಿರಲಿಲ್ಲ. ಅವರ ಮೌನ ನನಗೆ ಇನ್ನಷ್ಟು ಖಿನ್ನತೆ. ಕೊನೆಗೆ ನಾನು ಒಂದು ದಿನ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದೆ. ಸಾಯಂಕಾಲ ಅವರು ನನ್ನ ಮನೆಗೆ ಬಂದರು. ನಾನು ಎಂದಿನಂತೆ ಅಡುಗೆ ಮಾಡುತ್ತಿದ್ದಾಗ ಅವರು ಬಂದು ಕೂತರು. ನಾನು ಧೈರ್ಯ ಮಾಡಿ ಪ್ರಶ್ನೆ ಮಾಡಿದೆ. ಅವತ್ತು ನೀವು ಏನೋ ಕೇಳಿದ್ರಿ ಎಂದೆ. ಅವರು ನಾನು ಏನೂ ಕೇಳಿದೆ ಎಂದರು. ಆಗ ನಾನು ಅದೇ ಆ ದಿನ ಇಲ್ಲೇ ಬಂದು ನಿಂತು ಕೇಳಿದ್ರಲ್ಲ ಎಂದೆ. ಅವರು ಹೊಂಚಿನಿಂದ ನಕ್ಕರು. ಅವರು ಅಯ್ಯೋ ಸಾಹೇಬರು, ಇನ್ನೂ ಅದನ್ನೇ ಯೋಚಿಸುತ್ತಿದ್ದೀಯಾ ಎಂದರು. ನಾನು ಸಪ್ಪೆ ಮುಖ ಮಾಡಿದೆ. ಅವರು ಸರಿ, ನಿನಗೆ ಅದನ್ನು ಮಾಡೋಕೆ ಬರುತ್ತಾ ಎಂದರು. ನಾನು ಇಲ್ಲ ಬರೋಲ್ಲ ಎಂದೆ. ಮನಸ್ಸು ಗಡಿಬಿಡಿ. ಯಾಕೆ ಎಂದು ಕೇಳಿದಾಗ ಅವರು ಸರಿಯಾಯಿತು ಬಾ ಹೇಳಿಕೊಡ್ತೀನಿ ಎಂದರು. ನಾನು ಬೆಚ್ಚಿ ಬಿತ್ತು. ಏನೋ ಕೇಳಿದರೆ ಬೇರೆ ಮಾತಾಡುತ್ತಿದ್ದಾರೆ ಎಂದು ಅನ್ನಿಸಿತು. ನನಗೆ ಬೇಡ ಎಂದೆ. ಅವರು ನಾನೆಥಲಸ್ ಒತ್ತಿದರು. ಮುಗ್ಧ ನಗೆಯೊಂದಿಗೆ ಅವರು ಆ ಆಟ ಹೇಳಿಕೊಡುತ್ತಾ ನನ್ನನ್ನು ಕೆಳಗೆ ಬೀಳಿಸಿದರು. ನೋಡು ನೋಡುತ್ತಿದ್ದಂತೆ ನನ್ನ ಮೇಲೆ ಬಂದು ತಮ್ಮ ಇಚ್ಛೆ ಪೂರೈಸಿದರು. ನನಗೆ ಭಯವೂ ಆನಂದವೂ ತಟ್ಟಿತು. ಇದಾದ ಮೇಲೆ ಅವರು ಅವತ್ತು ಹೇಳಿದ್ದು ಇವಾಗ ನೀನು ಕೇಳಿದ್ದು ಇದಲ್ಲವಾ ಎಂದರು. ನಾನು ಖುಷಿಯಿಂದ ನಕ್ಕು ನೀವು ಚೆನ್ನಾಗಿ ಮಾಡ್ತೀರಾ ಎಂದೆ. ಅವರು ನಿಜವಾಗಿಯೂ ಹೃದಯ ತೆರೆದಿದ್ದರು. ನಾನು ಚಿಂತಿತನಾದೆ. ಅವರು ಮೊದಲು ಚೆನ್ನಾಗಿ ಮಾಡ್ತಿದ್ದೆ, ಆದರೆ ಮಕ್ಕಳಾದ ನಂತರ ಅದನ್ನು ಮಾಡೋಕೆ ಮನಸ್ಸು ಇರಲಿಲ್ಲ. ನೀನು ಮಾತಾಡಿಸಿ ನನ್ನ ಭಾವನೆಗೆ ಸ್ಪಂದಿಸಿದೆ. ಹೀಗೆ ನನಗೂ ಹತ್ತಿರವೆನಿಸಿತು ಎಂದು ಹೇಳಿದರು. ನಾನು ಏನು ಮಾಡಬೇಕೆಂದು ಗೊತ್ತಾಗದೆ ಅವರು ಹೇಳಿದುದನ್ನೇ ಶ್ರದ್ಧೆಯಿಂದ ಕೇಳುತ್ತಿದ್ದೆ. ಇವಾಗ ನೀನು ಕೇಳಿದೆಯಲ್ಲ, ಅದಕ್ಕೆ ಮಾಡಿದೆ ಎಂದರು. ನಾನು ಅವರಿಗೆ thanks ಹೇಳಿದೆ. ಹೃದಯ ನೆಮ್ಮದಿ ಕಂಡಿತು. ಇದು ನಡೆದ ಮೇಲೆ ಒಂದು ವರ್ಷ ಅಲ್ಲಿಯೇ ಇದ್ದೆ. ಚೆನ್ನಾಗಿ ಮಾಡುವುದನ್ನು ಕಲಿದು ಬಿಟ್ಟೆ. ನಂತರ ನಾನು ಊರಿಗೆ ವಾಪಸ್ ಬಂದೆ. ಇವಾಗ ಇಲ್ಲೇ ಕೆಲಸ ಮಾಡುತ್ತಿದ್ದೇನೆ. ಜೀವಿಯಲ್ಲಿ ಹೊಸ ಬದಲಾವಣೆ ಕಂಡೆ. ಗೆಳೆಯರೇ, ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.